ಮೊಬೈಲ್ ಬಳಸೋ ಯುವತಿಯರೇ ಎಚ್ಚರ ಎಚ್ಚರ. ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯವಾಗುವ ಮುನ್ನ ಎಚ್ಚರ ಎಚ್ಚರ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯ, ಚಿನ್ನಾರನ್ನ ಬಂಗಾರದ ಮಾತಿಗೆ ಸೋತ ಯುವತಿಗೆ ವಂಚನೆ. ಯುವತಿ ಮೇಲೆ ಯುವಕನಿಂದ ನಿರಂತರ ಅತ್ಯಾಚಾರ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ಯುವತಿ ಜೊತೆಗೆ ಸ್ನೇಹ, ಪ್ರೀತಿ, ಮದುವೆಯಾಗುವುದಾಗಿ ನಂಬಿಸಿ ಲೈಂಗಿಕ ಸಂಪರ್ಕ. 1.5 ವರ್ಷದಿಂದ ನೆಲಮಂಗಲದ ಲಾಡ್ಜ್ಗಳಲ್ಲಿ ಅತ್ಯಾಚಾರ ಆರೋಪ. ನೆಲಮಂಗಲದ ಜಯಸೂರ್ಯ ಹಾಗೂ ಭೈರವ ಲಾಡ್ಜ್ನಲ್ಲಿ ಕೃತ್ಯ. ತಾವರೆಕೆರೆ ಬಳಿಯ ಹೊಸಪಾಳ್ಯ ಗ್ರಾಮದ ಯುವಕ ಶ್ರೀಕಾಂತ್ನಿಂದ ಕೃತ್ಯ. ನೆಲಮಂಗಲ ತಾಲೂಕಿನ ಯುವತಿಯಿಂದ ನೆಲಮಂಗಲ ಟೌನ್ ಪೊಲೀಸರಿಗೆ ದೂರು. ಯುವತಿ ನೀಡಿದ ದೂರಿನ ಹಿನ್ನೆಲೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅತ್ಯಾಚಾರ ಹಾಗೂ ಜಾತಿ ನಿಂದನೆ ಕೇಸ್ ದಾಖಲು. ಯುವತಿ ಬೇರೆ ಜಾತಿ ಅಂತ ಮದುವೆ ನಿರಾಕರಣೆ ಮಾಡಿದ್ದ ಯುವಕ. ಮದುವೆಯಾಗಲು ಯುವಕ ನಿರಾಕರಣೆ ಹಿನ್ನೆಲೆ ಯುವತಿಯಿಂದ ದೂರು. ಈಗಾಗಲೇ ಸಾಕಷ್ಟು ಬಾರಿ ಮಾತ್ರೆ ಕೊಟ್ಟು ಅಬಾರ್ಷನ್ ಮಾಡಿಸಿರುವ ಆರೋಪ. ಈ ಹಿನ್ನೆಲೆ ಪೊಲೀಸರಿಂದ ಆರೋಪಿ ಶ್ರೀಕಾಂತ್ ವಶಕ್ಕೆ ಪಡೆದು ವಿಚಾರಣೆ. ಕೃತ್ಯ ನಡೆಸಿದ ನೆಲಮಂಗಲ ನಗರದ ಎರಡು ಲಾಡ್ಜ್ನಲ್ಲಿ ಸ್ಥಳ ಮಹಜರು ಮಾಡಲಾಗಿದೆ.